ನಮ್ಮ ಉತ್ತರ ಕರ್ನಾಟಕದಾಗ ಹಬ್ಬದ ಆಚರಣೆಗಳಿಗೆ ಏನು ಕಮ್ಮಿ ಇಲ್ಲ ನೋಡ್ರಿ. ಜಗ್ ಹಬ್ಬ ಮಾಡ್ತೇವ್ರಿ. ಅದ್ರಾಗ ಈ ಗೌರಿ ಹುಣ್ಣಿಮೆ ಒಂದು ನೋಡ್ರಿ. ಗೌರಿ ಹುಣ್ಣಿಮೆ ಅಂದ್ರೆ ಸಕ್ರೆ ಆರತಿ ತಂದು ದೀಪ ಬೆಳಗೋದು ನೋಡ್ರಿ. ಇದು ಸಣ್ಣ ಹುಡುಗರಿಂದ ಹಿಡಿದು ದೊಡ್ಡವ್ರವರೆಗೂ ಎಲ್ಲರೂ ಸೀರೆ ಉಟ್ಕೊಂಡು ರೆಡಿಯಾಗಿ ಹೂ ಹಾಕ್ಕೊಂಡು ಈ ಆರತಿ ಬೆಳಗ್ತಾರ್ರಿ. ಹಿಂಗೆ ಇಲ್ಲೇ ನಮ್ಮ ಅದಿತಿ ಅದಾಳಂತೆ, ಹೆಣ್ಮಗು ಇದ್ರೆ ಆ ಮನ್ಯಾಗ ಎಲ್ಲರೂ ಉತ್ತರ ಕರ್ನಾಟಕ ಕಡೆದವ್ರು ಇದ್ರೆ ಎಲ್ಲ ಆರತಿ ತಂದು, ಸಕ್ರೆ ಆರತಿ ತಂದು ಈ ಹಬ್ಬಕ್ಕೆ ಬೆಳಗಿಸಿ ದೇವ್ರಿಗೆ ದೀಪ ಹಚ್ಚೋದು ಒಂದು ಪದ್ಧತಿ ಐತ್ರಿ. ಹಾಗಾಗಿ ಇಲ್ಲಿ ನಮ್ಮ ಅದಿತಿಗೆ ನಮ್ಮ ಅಂಟಿ ದೀಪ ತಂದು ಕೊಟ್ಟಿದ್ಲು ರೀ, ಸಕ್ರೆ ಆರತಿ ಗೊಂಬೆ ತಂದು ಕೊಟ್ಟಿದ್ಲು. ಆಕೆಗೆ ಅದಿತಿಗೆ ಇದೆಲ್ಲ ಫಸ್ಟ್ ಟೈಮ್ ದಂಡಿ ಹಾಕಿಸ್ಕೊ, ಅದು ಹೂವಿಂದ ಮೇಲೆ ಹಾಕೇವಲ್ಲ ಅದಕ್ಕೆ ದಂಡಿ ಅಂತಾರೆ ಇಲ್ಲೇ. ಆ ದಂಡಿ ಹಾಕಿಸ್ಕೊಳಕ್ಕೆ ಈಕೆರ ಒಲ್ಲೆ ಒಲ್ಲೆ ಅಂಥೇಳಿ ನಿಂತ್ಬಿಟ್ಟಿದ್ಲು. ಏನು ಹಾಗೂ ಹಿಂಗೂ ಮಾಡಿ ಹೆಂಗೋ ಹಾಕಿದ್ರು ಎಲ್ಲರೂ ಸೇರಿ, ಸುಮ್ಮನೆ ಕುಂತಾಳೆ ಯಾಕೋ. ಗೌರಿ ಹುಣ್ಣಿಮೆ ಅಂದ್ರೆ ಸಕ್ರೆ ಆರತಿ ತಂದು ಬೆಳಗುದ್ರಿ. ಅಲ್ಲೇ ಹೊರಗೆ ದೇವಸ್ಥಾನದಾಗ ಗೌರಿನ ಕುಂದ್ರಿಸಿರ್ತಾರೆ, ಮಣ್ಣಿಲೆ ಮಾಡಿರ್ತಾರೆ ಇಲ್ಲ ಕಟ್ಗಿಲೆ ಮಾಡಿರ್ತಾರೆ ರೀ. ಅಲ್ಲೇ ಹೋಗಿ ಊರ ಮಂದೆಲ್ಲ ಹೋಗಿ ಅಲ್ಲೇ ಬೆಳಗ್ತಾರೆ, ದೀಪ ಬೆಳಗಿ ಬರ್ತಾರೆ ರೀ. ಸಕ್ರೆ ಗೊಂಬಿದ ಆರತಿ ತೊಗೊಂಡು ಸಣ್ಣ ಹುಡುಗರ್ನ ಕರ್ಕೊಂಡು ಅವ್ರಿಗೆಲ್ಲ ರೆಡಿ ಮಾಡಿರ್ತೇವಲ್ಲ, ಗುಡಿಗೆ ಕರ್ಕೊಂಡು ಹೋಗಿ ಆರತಿ ಬೆಳಗಿಸಿ ಬರ್ತಾರೆ ರೀ. ಈ ಆರತಿ ಮಾಡೋ ಮುಂದೆ ಒಂದು ಹಾಡು ಹಾಡ್ತಾರೆ ರೀ, ಗೌರಿ ಗೌರಿ ಅಂತ ಹೇಳಿ. ಇಲ್ಲಿ ನನಗದು ಬರಂಗಿಲ್ಲ, ಅಲ್ಲೆಲ್ಲ ಹಾಡಾತಿದ್ರು, ಅದನ್ನೂ ನೆಕ್ಸ್ಟು ಹಾಕ್ತೀನಿ ಈಗ. ಇದ್ರ ಜೊತೆಗಿನ ಕನಕದ ದೀಪನೂ ಮಾಡಿರ್ತೇವೆ. ಕನಕದ ದೀಪ ಅಂದ್ರೆ ಹಿಟ್ಟಿಲೆ ದೀಪ ಮಾಡಿ ಅದಕ್ಕೆ ಎಲ್ಲ ಎಣ್ಣೆ ಬತ್ತಿ ಹಾಕಿ ಅದರಲ್ಲೇ ದೀಪ ಹಚ್ಚುದ್ರಿ. ಹೊರಗೆ ಮನೆ ಮುಂದೆ ಒಂದೆರಡು ದೀಪ ಇಟ್ಟು ದೇವ್ರ ಮುಂದೆ ಎರಡು ಇಟ್ಟು ಹಿಂಗೆ ಬೆಳಗುದೇ ಇದೇ ಗೌರಿ ಹುಣ್ಣಿಮೆ ಪದ್ಧತಿ ನೋಡ್ರಿ ಇದು.
ಗೌರಿ ಗಾನ ಗೌರಿ ಕುಂಕುಮ ಗೌರಿ ಕುಡರಿ ಗೌರಿ ಅಮ್ಮನ ಚೌರಿ ಗೋ ಚೌರಿ ಗೋ
ತೌರಿ ಕೋಲ್ ತೌರಿ ಕೋಲ್.
ನೀಲ ಗೌರವ ಗೌರವ ಇಲ್ಲ ತಾಳಿ ತಚ್ಚಿನಿ ತಚ್ಚಿನಿ
ಆಶಿಂ ಪತ್ಲ
ಉಚಿನಿ ಉಚಿನಿ ಗೋವ
ಗೌರವ್ವ ಹೋಗ್ ನಿನ್ನ ತವರ್ ಮನೆಗೆ ಜಲ ಜಲ.
ಹಂಗೆ ಇಲ್ಲೇ ನಮ್ಮ ಮನೆ ಪಕ್ಕದ ಮನ್ಯಾಗೂ ಹುಡುಗ್ಯಾರಿದ್ರು, ಅವರು ನೋಡ್ರಿ ಕಂಬಳಿ ಹಾಸಿ ಅಕ್ಕಿ ಎಲ್ಲ ಹಾಸು ಇದು ಗೌರಿದು ಬೆಳಗಿಸಾರ್ರಿ. ಈ ಗುಡಿ ಒಳಗಂತೂ ಎಲ್ಲ ಹುಡುಗ್ಯಾರು ಸೀರೆ ಉಟ್ಕೊಂಡು ಸಣ್ಣ ಸಣ್ಣ ಹುಡುಗರಿಗೆ ಸೀರೆ ಉಡಿಸಿ ದಂಡಿ ಹಾಕ್ಕೊಂಡು ಸಕ್ರೆ ಆರತಿ ಹಿಡ್ಕೊಂಡು ಮಾಡತ್ತಾರ ನೋಡ್ರಿ ಗೌರಿ ಹುಣ್ಣಿಮೆ.
ಗೌರಿ ಗೌರಿ ಗಾಣ ಗೌರಿ ಮ್ಯಾಣ ಗೌರಿ ಕುಂಕುಮ ಗೌರಿ ಕುದರಿ ಗೌರಿ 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 ಗಾಣ ಗೌರಿ ಮ್ಯಾಣ ಗೌರಿ ಕುಂಕುಮ ಗೌರಿ ಕುದರಿ ಗೌರಿ.
ಇಲ್ಲಿ ನೀವೇನು ಗೌರಿ ಗೌರಿ ಹಾಡು ಕೇಳಿದ್ರಿಲ್ಲ, ಹಿಂಗೆ ನಾವು ಸಣ್ಣರಿದ್ದಾಗ ನಮ್ಮ ಅಜ್ಜಿ ಊರಿಗೆ ಹೋಗ್ತಿದ್ವಿ. ಅವಾಗ ನಮಗೂ ಎಲ್ಲರಿಗೂ ಸ್ಯಾರಿ ಹಾಕಿ ಕೈ ಕೋಲಾಟ ಕೋಲಾಡ ಕೋಲು ಕೊಡ್ತಿದ್ರು, ಕೋಲಾಟ ಆಡ್ತಿದ್ವಿ. ಅಲ್ಲೆಲ್ಲರೂ ಸಹ ನೈಟೆಲ್ಲ ಪೂರ್ತಿ ಆಡ್ತಿದ್ರು. ಹಿಂಗೆ ಹೆಣ್ಮಕ್ಳಿದ್ರೆ ಬೆಳಗ್ಗೆ ಗೌರಿಗೆ ಸ್ನಾನ ಮಾಡಿಸಿ ಹೂ ಮುಡಿಸಿ ಆರತಿ ಮಾಡ್ತಾರ್ರಿ. ಇಲ್ಲಿ ನೋಡತ್ತಿರ್ಲ ನೀವು, ಹಿಂಗೆ ಹೆಣ್ಮಕ್ಳಿದ್ರೆ ಗೌರಿ ಹುಣ್ಣಿಮೆಗೆ ಇದೆಲ್ಲ ಪದ್ಧತಿ ಮಾಡ್ತಾರೆ. ನೆಕ್ಸ್ಟ್ ಗುಡಿ ಒಳಗಂತೂ ಕಾರ್ತಿಕ್ ಐತ್ಲ, ದೀಪಾನು ಹಚ್ಚಾತಾರ್ರಿ. ಇದ ನೋಡ್ರಿ ನಮ್ಮ ಉತ್ತರ ಕರ್ನಾಟಕ ಕಡೆ ಗೌರಿ ಹುಣ್ಣಿಮೆ ಮಾಡೋ ಪದ್ಧತಿ.